ಮಾಹಿತಿ ಅವರಲ್ಲಿದ್ರೆ ಉರ್ಗಮ್ ಆರ್ ಒ ಬಿ ಆಗಿಲ್ಲ ಅಂತ ಮಾತಾಡ್ತಾ ಇದಾರೆ. ಪಕ್ಕದಲ್ಲಿ ಎರಡು ಆರ್ ಒ ಬಿಸ್ ಆಗಿದಾವಲ್ಲ, ಅವಾಗ ಯಾವ ದುಡ್ಡಲ್ಲಿ ಆಯ್ತು ಅಂತ ಕೇಳಿ. ಯಾರು ಅಕ್ವಿಸಿಷನ್ ಎಲ್ಲ ಜಾ ಆರ್ ಒ ಬಿ ಬರಬೇಕು ಅಂದ್ರೆ ಈ ಕಡೆ ಎರಡು ಬಂದಿದೆಯಲ್ಲ, ಈಗ ನೀವು ಎಸ್ ಪಿ ಆಫೀಸಿಂದ ಈ ಕಡೆ ಎರಡು ಆರ್ ಒ ಬಿಸ್ ಇದಾವಲ್ಲ, ಆ, ಅವೆಲ್ಲ ಹೇಗಾಯ್ತು ಅಂತ ಕೇಳಿ.
ಇಲ್ಲ, ಅಂಡರ್ ಬ್ರಿಡ್ಜ್ ಅದು, ಓವರ್ ಬ್ರಿಡ್ಜ್
ಅವೆಲ್ಲ ಕಾಸ್ಟ್ ಶೇರಿಂಗ್ ಅಲ್ಲೇ ಆಗಿರೋದು. ಹೇಗಿಲ್ಲ ಅಂತ ಯಾಕೆ ಅಂತ ಕೇಳಿ.
ಆಗಿದೆ, ಸರ್ವೆ ಆಗಿದೆ. ಡಬ್ಲ್ಯೂ ಅವರು ಸಹಕಾರ
ಆ
ಅದು ಹೇಳಮ್ಮ.
ಕೊಟ್ಟಿಲ್ಲ.
ಇಲಾಖೆ ಅವ್ರದ್ದು ಏನ್ ಪ್ರಾಬ್ಲಮ್ ಇದೆ ಗೊತ್ತಿಲ್ಲ ನನ್ಗೆ.
ಮೇಡಮ್.
ಈಗ ಅವ್ರು ಹೇಳ್ತಾ ಇದ್ದಾಗ ಅರ್ಥ ಆಗಿದೆ. ನೋಡಿ, ನಾವು ಕೆಲ್ಸದ ವಿಚಾರದಲ್ಲಿ ಜಿಲ್ಲೆಯ ಜಿಲ್ಲೆಯ ಪ್ರಾಬ್ಲಮ್ ಇರ್ಲಿ, ನಮ್ ಕ್ಷೇತ್ರದ ಪ್ರಾಬ್ಲಮ್ ಇರ್ಲಿ, ಅವರಿಗೆ ನಾವು ಗೌರವ ಕೊಟ್ಟೇ ಕೊಡ್ತೀವಿ.
ಹಾ, ನಮ್ಮ ಎಂ ಪಿ ಮಾಡಿದ್ದಾರೆ. ಎಕ್ಸಾಮ್ ಇಲ್ಲ, ಅದಕ್ಕೆ ಮುನ್ನ present five hundred
ಕೆಲ್ಸದ ವಿಚಾರದಲ್ಲಿ ನನ್ನ ಕ್ಷೇತ್ರದ ಕೆಲ್ಸಾನೇ ಮುಖ್ಯ, ಅಭಿವೃದ್ಧಿನೇ ಮುಖ್ಯ.
five hundred thirty two crores.
ಯಾವುದೇ ಇಲಾಖೆಯಿಂದ ಸ್ಪಂದಿಸಿಲ್ಲ ಅಂತಂದ್ರೆ ನನ್ ಗಮನಕ್ಕೆ ಬಂದ್ರೆ ಖಂಡಿತವಾಗೂ ನಾವು ಸ್ಪಂದಿಸ್ತೀವಿ ಅಷ್ಟೇ.
ಅವ್ರ ಹತ್ರ ಮಾತಾಡಿಲ್ಲ ಎಮ್ ಎಲ್ ಎ ಹತ್ರ ನೀವೇನು?
ಇರ್ಬೋದು, ಅವರೊಂದು ಚುನಾಯಿತ ಪ್ರತಿನಿಧಿ ಇದ್ದಾರೆ, ಅವ್ರ ಬಗ್ಗೆ ಗೌರವದಿಂದಾನೇ ನಾನು ಹೇಳ್ತಾ ಇದ್ದೀನಿ. ಯಾವ ವಿಚಾರದಲ್ಲಿ ನಾವು ಸ್ಪಂದಿಸ್ಲಿಲ್ಲ ಅಂತ ನಮ್ಗೆ ಗಮನಕ್ಕೆ ತಂದ್ರೆ ಖಂಡಿತವಾಗೂ ನಾವು ಜವಾಬ್ದಾರಿಯಿಂದ ನಡ್ಕೊಂತೀವಿ. ನನ್ನ ಕ್ಷೇತ್ರ ಅಭಿವೃದ್ಧಿ ಆದ್ರೆ ಸಾಕು, ಬೇರೆ ಯಾವುದೇ ರೀತಿ ಇಲ್ಲ ನನ್ನ ಮನಸ್ಸಿನಲ್ಲಿ, ಬೇರೆ ಯಾವುದೇ ಆಲೋಚನೆ ಇಲ್ಲ.
ಮೇಡಮ್, ಅವರು ಇನ್ನೊಂದು ಮಾತು ಹೇಳಿದ್ದಾರೆ madam, B G M L S T P M L ಬಿಟ್ಟು ಬೇರೆಯವ್ರಿಗೆ ಮನೆ ಕೊಡೋಕ್ಕಾಗೋದು ಸಾಧ್ಯ ಇಲ್ಲ, ಅವ್ರೇನು ಪ್ರಪೋಸಲ್ ಮಾಡ್ತಾ ಇಲ್ಲ ಅಂತ ಹೇಳಿದ್ದಾರೆ.
ನಾನ್ ಹೇಳ್ತೀನಿ, ಕೆ ಜಿ ಎಫ್ ಅಲ್ಲಿ ಯಾರು ಬಿ ಜಿ ಎಂ ಎಲ್ ಅಲ್ಲಿ ಕೆಲಸ ಮಾಡಿದ್ದಾರೆ, ಭಾರತ್ ಗೋಲ್ಡ್ ಮೈನ್ಸ್ ಅಲ್ಲಿ ಕೆಲಸ ಮಾಡಿದ್ದಾರೆ, ಎಸ್ ಟಿ ಪಿ ಪಿ ಇರ್ಬೋದು ಅಥವಾ ಎಕ್ಸ್ ಎಂಪ್ಲಾಯೀಸ್ ಇರ್ಬೋದು, ಕಾಂಟ್ರಾಕ್ಟ್ ಮೇಲೆ ಕೆಲಸ ಮಾಡಿರ್ಬೋದು, ಅವರಿಗೆ ಫಸ್ಟ್ ಫಸ್ಟ್ ರೈಟ್ಸ್ ಅವ್ರಿಗೆ ಇರೋದು.
ನೈನ್ ಎಕ್ಸ್ ಅಂತ
ಅವ್ರಿಗೆ ಫಸ್ಟ್ ರೈಟ್ಸ್ ಇದೆ. ಆ ರೈಟ್ಸ್ನ ಯಾರೂ ಕರ್ಟೈಲ್ ಮಾಡೋಕ್ಕಾಗಲ್ಲ. ಅವ್ರು ಅವರು ಅವ್ರನ್ನ ಅವ್ರಿಗೆ ಹಕ್ಕಿದೆ, ಇವ್ರಿಗೆ ಹಕ್ಕಿಲ್ಲ ಅಂತ ನಾವು ತಾರತಮ್ಯ ಮಾಡೋಕ್ಕಾಗಲ್ಲ. ಅವ್ರಿಗೆ ಎಲ್ಲಾರ್ಗು ಅಲ್ಲಿ ಕೆಲಸ ಮಾಡಿರುವಂಥ ಕುಟುಂಬಗಳಿಗೆ ಫಸ್ಟ್ ರೈಟ್ಸ್ ಇದೆ. ಅವ್ರು ಆ ರೈಟ್ಸ್ನ ಎಂಜಾಯ್ ಮಾಡೇ ಮಾಡ್ತಾರೆ. ಇವತ್ತಲ್ಲ ನಾಳೆ ಕಾನೂನು ರೀತಿ ಮತ್ತು ಸರ್ಕಾರದ ಹಂತದಲ್ಲಿ ಮಿನಿಸ್ಟ್ರಿ ಆಫ್ ಮೈನ್ಸ್ ಮಾನವೀಯತೆಯಿಂದ ಅವರೆಲ್ಲ ಕುಟುಂಬಗಳನ್ನೂ ರಕ್ಷಣೆ ಮಾಡಬೇಕು, ಅವಕಾಶ ಕೊಡಬೇಕು. ಅವ್ರು ಏನೇನು ಸಫರ್ ಆಗಿದ್ದಾರೆ ಅದಕ್ಕೆ ಕಾಂಪನ್ಸೇಟ್ ಮಾಡಲೇಬೇಕು ಅವರು. Nagarothana four
Silent, silent, silent.
Nagarothana four mining ಏರಿಯಾಗಳಲ್ಲಿ roads ಏನೇನು ಪೆಂಡಿಂಗ್ ಇತ್ತು, ಅದ್ರದ್ದು ಅವರು ಬೇರೆ ತಾಲೂಕ್ಸಲ್ಲಿ ಕೆಲಸ ಮಾಡೋ ಅಂಥದ್ರಲ್ಲಿ ಅವ್ರು ಬ್ಯುಸಿ ಆಗಿದ್ರು. ನಮ್ಮ ತಾಲೂಕಲ್ಲಿ ಸ್ವಲ್ಪ ಕೆಲಸಗಳನ್ನ ಮಾಡೋದು ಬೇರೆಯವರಿಗೆ ಸೂಪರ್ವಿಷನ್ಗೆ ಕೊಟ್ಟು ಗಮನ ಹರಿಸಿರ್ಲಿಲ್ಲ. ಅದಾದಮೇಲೆ ರಿಪೀಟೆಡ್ ಆಗಿ ಟೂ ತ್ರೀ ಮಂತ್ಸ್ ಮೀಟಿಂಗ್ ಆದಮೇಲೆ ಈಗ ಅವರೇ ಬಂದು ಸ್ಪಾಟಲ್ಲಿ ನಿಂತ್ಕೊಂಡು ಒಂದು thirty days forty five ಡೇಸಲ್ಲಿ ಅವರೆಲ್ಲ ಕೆಲಸ ಕಂಪ್ಲೀಟ್ ಮಾಡ್ತೀವಿ ಅಂತ two days before A W ಅವರು ಮತ್ತು D C office P D ಅವರು ಇವರೆಲ್ಲ ಬಂದು ರೋಡ್ಸ್ ಎಷ್ಟು ಮತ್ತು ಕಲ್ವರ್ಟ್ಸ್ ಎಷ್ಟು, ಕಾಬಲ್ ಸ್ಟೋನ್ ಎಷ್ಟು, ಯಾ ಎಲ್ಲೆಲ್ಲಿ ಇದೆ ಅಂತ ಅಂದಾಗ ಆ ಒಂದು up to six point five ಇಂದ ಸೆವೆನ್ ಕ್ರೋರ್ಸ್ದು ಕೆ ಜಿ ಎಫ್ ಅಲ್ಲಿ ನಗರೋತ್ಥಾನ ಫೋರ್ದು ಪೆಂಡಿಂಗ್ ಇತ್ತು.
Drainage drainage ಕೂಡ ಡ್ರೈನೇಜ್ ಕೂಡ ಇದೆ.
ಅದರಲ್ಲಿ ಫಸ್ಟು ಮಳೆ ಶುರುವಾಗಿ ಮುಗಿಯೋದ್ರೊಳಗಡೆ ರೋಡ್ಸ್ನ ಕಂಪ್ಲೀಟ್ ಮಾಡಿಕೊಡ್ತೀವಿ ಅಂದ್ಬಿಟ್ಟು ಮೈನಿಂಗ್ ಏರಿಯಾಲ್ಲಿ ಎಷ್ಟೆಷ್ಟು ರೋಡ್ಸ್ ಪೆಂಡಿಂಗ್ ಇದೆ ಅದನ್ನು ಲಿಸ್ಟ್ ಮಾಡಿದ್ದಾರೆ. ಪ್ರಿಯಾರಿಟಿ ಮೇಲೆ ಯಾವುದು the worst roads ಇದ್ದಾವೆ ಅದನ್ನು ಇನಿಷಿಯೇಟಿವ್ ತಗೊಂಡಿದ್ದಾರೆ. ನಿನ್ನೆ ಮೊನ್ನೆ ಎಲ್ಲ ವಿಸಿಟ್ ಮಾಡಿದ್ದಾರೆ ಕಾಂಟ್ರಾಕ್ಟ್ರು ಅವರು. ಇಲ್ಲೇ ಅಲ್ಲ, ಕೆ ಜಿ ಎಫ್ ತಾಲೂಕೇ ಅಲ್ಲ, ಕೋಲಾರು ಮತ್ತು ಬೇರೆ ಬೇರೆ ತಾಲೂಕಲ್ಲೂ ನಗರೋತ್ಥಾನ ಫೋರ್ದು ಅವರೇ ಟೆಂಡರ್ ಪಾರ್ಟಿಸಿಪೇಟ್ ಮಾಡಿ ಕೆಲಸ ಮಾಡ್ತಾ ಇದ್ದಿದ್ರಿಂದ ಇಂಡಿವಿಜುವಲ್ ಸೂಪರ್ವಿಷನ್ ಇಲ್ಲ. ಕೆ ಜಿ ಎಫ್ ಅಲ್ಲಿ ಅವ್ರು ಬಂದು ಆಗಿಂದಾಗ ಕೆಲಸ ಸೂಪರ್ವಿಷನ್ ಮಾಡಿಲ್ಲ. ಅವರು ಯಾರು ಅವ್ರ ಕೆಳಗಡೆ ಸೂಪರ್ವಿಷನ್ ಮಾಡ್ತಾರೆ, ಸೈಟ್ ಇಂಜಿನಿಯರ್ಸು, ಆ ಥರ ಅವ್ರ ಮೇಲೆ ಡಿಪೆಂಡ್ ಆಗಿದ್ರು. ಅದಾದಮೇಲೆ ಒಂದು ಟೂ ಮಂತ್ಸಿಂದ ತುಂಬ ಒತ್ತಡ ಮಾಡಿದ್ರಿಂದ ಅವರಾಗ ಅವರೇ ಸ್ಪಾಟಿಗೆ ಬಂದಿದ್ದಾರೆ. ಬಂದು ಟೈಮ್ ಕೂಡ ತುಂಬ ಕಡಿಮೆ ಟೈಮೇ ಕೇಳಿದ್ದಾರೆ, ಕಂಪ್ಲೀಟ್ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಈ ವರ್ಕ್ಸ್ ನಗರೋತ್ಥಾನ ಫೋರ್ದು ಎಲ್ಲ ಟೆಂಡರ್ ವರ್ಕ್ಸ್ ಕಂಪ್ಲೀಟ್ ಆದ್ರೇ ನಾವು ಸರ್ಕಾರಕ್ಕೆ ನಗರೋತ್ಥಾನ ಫೈವ್ ಏನಿದೆ ಅದ್ರದ್ದು ಪ್ರಪೋಸಲ್ ಕೊಡೋಕ್ಕಾಗತ್ತೆ. ಈ ವರ್ಕ್ಸ್ ಅನ್ಲೆಸ್ ನಾವು ಈ ವರ್ಕ್ಸ್ನ ಕಂಪ್ಲೀಟ್ ಮಾಡಲಿಲ್ಲ ಅಂದರೆ ಆ ಪ್ರಪೋಸಲ್ಲೇ ತಗೊಳ್ಳೋಕ್ಕೂ ಆಗಲ್ಲ, ಸರ್ಕಾರಕ್ಕೆ ಕೊಡೋಕ್ಕೂ ಆಗಲ್ಲ. ಸೊ ಆ ಒಂದು ಜವಾಬ್ದಾರಿಯಿಂದ ಅವರಾಗಲಿ, ನಾವಾಗಲಿ, ಕಮಿಷನರ್ ಆಗಲಿ, ಎ ಡಬ್ಲ್ಯೂ ಆಗಲಿ, ಅಧ್ಯಕ್ಷರು, ಸ್ಟ್ಯಾಂಡಿಂಗ್ ಕಮಿಟಿ, ಕೌನ್ಸಿಲರ್ಸು ಅವ್ರನ್ನ ಏನೂ ಮಾತಾಡದೆ ಕೆಲಸ ತಗೋಬೇಕು ಅಂತ ಹೇಳ್ತಾ ಇದ್ದೀನಿ.
ಒಟ್ಟು ನಗರೋತ್ಥಾನಲ್ಲಿ ಎಷ್ಟು ಅನುದಾನ ಬ- ಬಿಡುಗಡೆ ಆಗಿದೆ ನಗರೋತ್ಥಾನ ನಾಲ್ಕರಲ್ಲಿ?
ಅವ್ರನ್ನೇನು ಮಾತಾಡೋಂಗಿಲ್ಲ. ನಗರೋತ್ಥಾನ ರೋಡ್ಸ್ ಅಲ್ಲಿ ನಗರೋತ್ಥಾನದು ಟೆಂಡರ್ ಪಾರ್ಟಿಸಿಪೇಟ್ ಮಾಡಿದ್ದು ಈವರೆಗೂ ಹತ್ತೊಂಬತ್ತು ಕೋಟಿಯಲ್ಲಿ ಕೆಲಸ ಆಗಿದ್ದಿದ್ದು ಒಂದ್ ಸೆವೆನ್ ಪಾಯಿಂಟ್ ಫೈವ್ ಅಷ್ಟೇ.
ಹನ್ನೊಂದು ಕೋಟಿಯಲ್ಲಿ ಆ ಬಿಲ್ಡಿಂಗ್ಸ್ ಎಲ್ಲ buildings so almost thirty five ವಾರ್ಡ್ಸಲ್ಲಿ ಏನೇನು ಇಂಡಿವಿಜುವಲ್ ಆಗಿ ಕೌನ್ಸಿಲರ್ಸ್ ಹತ್ರ ಪ್ರಪೋಸಲ್ಸ್ ತೊಗೊಂಡಿದ್ವಿ. ರೋಡು, ಡ್ರೈನು ಮತ್ತು ಫುಟ್ಪಾತು ಇಂಥವೆಲ್ಲನೂ ಕಂಪ್ಲೀಟ್ ಆಗಿದೆ. ಅವ್ರ ಪ್ರಕಾರ ಲೆವೆನ್ ಕ್ರೋರ್ಸ್ ಅಂತ ಇದ್ದಾರೆ. ನಾನು ರೋಡ್ಸ್ ನನಗೆ ಕ್ಯಾಲ್ಕುಲೇಷನ್ಸ್ ಪ್ರಕಾರ ತರ್ಟಿ ಪರ್ಸೆಂಟೇ ರೋಡ್ಸ್ ಎಲ್ಲ ಆಗಿರೋದು. ಅದಾದಮೇಲೆ ಫಿಫ್ಟಿ ಪರ್ಸೆಂಟ್ ವರ್ಕ್ ಹಾಗೇನೆ ಪೆಂಡಿಂಗ್ ಇತ್ತು. ಅದರಲ್ಲಿ ಮಳೆ ಇರ್ತಾ ಇರೋದ್ರಿಂದ ರೋಡ್ಸ್, ವರ್ಸ್ಟ್ ರೋಡ್ಸ್ನ ನಾನು ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀನಿ. ಯಾವುದು ಬಿಲ್ಡಿಂಗ್ಸ್ ನಾನೀಗ ಕಾನ್ಸಂಟ್ರೇಟ್ ಮಾಡ್ತಾ ಇಲ್ಲ. ಬಿಲ್ಡಿಂಗ್ಸ್ ಆಗಲಿ ಡ್ರೈನ್ ಆಗಲಿ ಕಾನ್ಸಂಟ್ರೇಟ್ ಮಾಡ್ತಾ ಇಲ್ಲ. ವರ್ಸ್ಟ್ ರೀಚ್ ರೋಡ್ಸ್ ಯಾವ್ಯಾವುದು ಮೈನಿಂಗ್ ಏರಿಯಾ ಇರ್ಬೋದು, ನಾನ್ ಮೈನಿಂಗ್ ಏರಿಯಾ ಇರ್ಬೋದು, ಅದನ್ನು ಕಂಪ್ಲೀಟ್ ಮಾಡಬೇಕು ಅಂತ ಅವ್ರಿಗೆ ಟಾರ್ಗೆಟ್ ಹಾಕಿದ್ದೀವಿ. ಅದಾದ್ಮೇಲೆ ಅಲ್ಲಲ್ಲಿ ಕೆಲವೊಂದು ಜಾಗದಲ್ಲಿ ರೋಡ್ ಎಲ್ಲಿ ಸಿ ಸಿ ರೋಡು ಬರಲ್ಲ, ಅಲ್ಲಿ ಕಾಬುಲ್ ಸ್ಟೋನ್ದು ಒಂದು ಫುಟ್ಪಾತ್ ಥರ ಒಂದು ಮಾಡೋದಕ್ಕೂ ಒಂದು ಪ್ರಾವಿಷನ್ ಇದೆ. ಅದ್ರದ್ದೇನೋ ಸ್ವಲ್ಪ ಕ್ಲಾರಿಫಿಕೇಶನ್ ಬೇಕಾಯಿತು. ರೋಡ್ ಕೆಲಸ ಕಂಪ್ಲೀಟ್ ಆದಮೇಲೆ ಅದ್ರ ಬಗ್ಗೆ ಮಾತಾಡೋಣ ಅಂತಿದ್ದೀವಿ. ಆಲ್ಮೋಸ್ಟ್ ಎಲ್ಲ ಮೈನಿಂಗ್ ಏರಿಯಾ ಇರಲಿ, ನಾನ್ ಮೈನಿಂಗ್ ಏರಿಯಾ ಇರಲಿ, ಇನ್ನೂ ಸೆವೆನ್ ಪಾಯಿಂಟ್ ಫೈವ್ ಅಷ್ಟು ಅವ್ರ ವರ್ಕ್ಸ್ ಅವರಿಂದ ನಾವು ತಗೋಬೇಕಾಯ್ತು. ಸೆವೆನ್ ಪಾಯಿಂಟ್ ಫೈವ್ ಕ್ರೋರ್, ಏಳು ಕೋಟಿ ಐವತ್ತು ಲಕ್ಷ ಅಷ್ಟು ವರ್ಕ್ ಅವ್ರ ಹತ್ರ ಕೆಲಸ ತಗೊಳ್ಳೋದಿದೆ. ಪ್ರತಿ ವಾರ್ಡ್ದು ಇದೆ ಫಿಫ್ಟಿ ಲ್ಯಾಕ್ಸ್, ಸೆವೆಂಟಿ ಲ್ಯಾಕ್ಸ್ ಹತ್ರ, ಅಬೌಟ್ ಫಾರ್ಟಿ ಫೈವ್ ಲ್ಯಾಕ್ಸ್ದೇ ರೋಡ್ಸ್ ಇರೋದು ಅವ್ರ ಹತ್ರ ಎಲ್ಲ. ಆಲ್ಮೋಸ್ಟ್ ಎಲ್ಲ ಮೈನಿಂಗ್ ಏರಿಯಾ ಇರಲಿ, ನಾನ್ ಮೈನಿಂಗ್ ಏರಿಯಾ ಇರಲಿ, ಕೌನ್ಸಿಲರ್ಸು ಇದೊಂದು ಜವಾಬ್ದಾರಿಯಿಂದ ಅವ್ರವ್ರ ವಾರ್ಡ್ದು ಕೆಲಸ ತಗೋಬೇಕು. ತಗೊಳ್ಳೋವಾಗ ಬರೀ ಯಾರೋ ಬಂದು ಕೆಲಸ ಮಾಡಿದ್ರೆ ಮಾಡಿಸ್ಕೋಕೂಡ್ದು. ಅವ್ರು ಬಂದು ಸೈಟ್ ವಿಸಿಟ್ ಮಾಡಿ ಅಲ್ಲಿನ ಪರಿಸ್ಥಿತಿ, ರೋಡ್ ಯಾವ ಕಂಡೀಷನಲ್ಲಿದೆ ನೋಡಿ ಆ ಕೆಲಸ ಅಲ್ಲೇ ಇದ್ದು ತಗೋಬೇಕು ಅಂತ ನಾನು ಹೇಳ್ತೀನಿ.
இந்த ரோட்டுக்காக நாங்கள் வந்து ரொம்ப முயற்சி எடுத்து பேசியிருந்தோம். யூடியூப்லலாம் வந்துச்சு. மேடத்துக்கிட்டையும் தெய்வா கேட்டோம், இந்திரா கிட்டையும் கேட்டோம், முனிசிபாலிட்டிலையும் கேட்டோம், கவுன்சிலர்கிட்ட முக்கியமாக சண்டை போட்டு கேட்டது நாங்கள் ஆர்டி பிளாக்ல. ஆனால் இந்த நேரத்தில் இது முயற்சி பண்ணி வந்து செய்கிறாங்கன்னா அவங்களுக்கு ரொம்ப நன்றி. ஆனால் இது ரோடு முடிஞ்ச பிறகு அவங்களுக்கு welcome நாங்கள் கொடுக்குறோம். முனிசிபாலிட்டிக்கும் இந்திரா அம்மாக்கும் கமிஷனருக்கும் டிபார்ட்மெண்ட்டுக்கும் நாங்கள் ரொம்ப நன்றி சொல்கிறோம். இது முயற்சி எடுத்து
மேடம் ஒரு நிமிஷம் ஏ கொ- ತಗೊಂಡ್
ಜೈಪಾಲ.
ஒரு ஒரு
ಅವ್ರ ಅವ್ರ ಆಸೆ.
சட்டமன்ற
மேடம் மேடம்
கொடு, நாங்கள் போடுறோம், கொடு.
அன்பு சகோதரி
அண்ணா,
ரூபாகரன் மேடம் சிறப்பான பணியை ஆற்றி கொண்டு வருகிறார்.
இந்தா இந்த பிரசிடென்ட் மேடம் போடு மேடம் வேணாம்.
நாங்கள் ரொம்ப நீண்ட நாள் இந்த கோரிக்கை சிறப்பாக முடிச்சிருக்கிறது.
நல்லா உங்களுக்கு எங்களுக்கு தான் ரொம்ப உறவு. இல்ல இல்ல ரொம்ப உறவு.
அனைவர் சார்பாக மனமார்ந்த நன்றி.
அது மேடம் டெம்பிள்.
ಅಂದ್ರೆ ಗೆದ್ದಾದ್ಮೇಲೆ ನಾನು ಆ ಮೆಂಬರು ಈ ಮೆಂಬರು ಆ ಥರ ಎಲ್ಲ ನೋಡ್ಕೂಡ್ದು, ತಾರತಮ್ಯ ಮಾಡ್ಕೂಡ್ದು. ಏನೇ ಒಳ್ಳೆ ಕೆಲಸ, ಒಂದು ಸ್ಕೂಲ್ ಒಳ್ಳೇದಾಗತ್ತೆ, ಒಂದು ಊರಲ್ಲಿ ದೇವಸ್ಥಾನಕ್ಕೆ ಒಳ್ಳೇದಾಗತ್ತೆ, ನಮ್ಮ ಊರ್ಗ್ ಒಳ್ಳೇದಾಗತ್ತೆ ಅಂತ ಎಲ್ಲ ಸೇರ್ಕೊಬೇಕಾಗತ್ತೆ. ನಿಮ್ಮನ್ನು ಜನಾನೇ ಆಶೀರ್ವಾದ ಮಾಡಿರ್ತಾರೆ, ನಮ್ಮನ್ನು ಜನಾನೇ ಆಶೀರ್ವಾದ ಮಾಡಿರ್ತಾರೆ. ಆಲೋಚನೆಗಳು ಬೇರೆ ಇರ್ಬೋದು, ಆದ್ರೆ ಕೆಲಸ ಮಾಡುವಾಗ ವಿಚಾರಗಳು ಒಂದೇ ಆಗಿರ್ಬೇಕು. ಆ ಥರ ಕೆಲಸ ಮಾಡ್ಬೇಕು. ಇದು ಪ್ರೈಮರಿ ಕ್ಲಾಸ್ ರೂಮ್ಸ್ನ ಕಟ್ಟುವಂಥದ್ದು, ಒಂದು ಶಾಲೆನ ಹದಿನಾಲ್ಕು ಲಕ್ಷದ ಐವತ್ತು ಸಾವಿರದಲ್ಲಿ ಕಟ್ಟುವಂಥದ್ದು. ಕೆ ಜಿ ಎಫ್ ಕ್ಷೇತ್ರಕ್ಕೆ ಹದಿಮೂರು ಜಾಗದಲ್ಲಿ, ಹದಿನಾಲ್ಕು ಜಾಗದಲ್ಲಿ ಈ ಥರ ಒಂದೊಂದು ಕ್ಲಾಸ್ ರೂಮ್ಸ್ನ ಕಟ್ಟುವಂಥ ಅವಕಾಶ ಆಗಿದೆ. ಅದು ಪಿ ಡಬ್ಲ್ಯೂ ಡಿ ಇಲಾಖೆ ಮುಖಾಂತರ ಟೆಂಡರ್ ಆಗಿದೆ. ಎಷ್ಟಾಯ್ತು? ಒಂದು ಕೋಟಿ ಈ ಈ ಎಲ್ಲ ಕ್ಲಾಸ್ ರೂಮ್ಸ್ನು ನಾವು ಹದಿನೈದು ಪಂಚಾಯತಿಯಲ್ಲಿ ಹದಿನಾಲ್ಕು ಕ್ಲಾಸ್ ರೂಮ್ಸ್ನ ಅಷ್ಟೇ ಗೌರ್ಮೆಂಟ್ ಕ್ಲಾಸ್ ರೂಮ್ಸ್ನ ಕಟ್ಟೋಕ್ಕೆ ಅವಕಾಶ ಇದೆ. ಅದು ಒಂದು ಕೋಟಿ ಎಂಬತ್ತು ಲಕ್ಷ ಅನುದಾನದಲ್ಲಿ ಈ ಕೆಲಸ ಆಗ್ತಾ ಇರುವಂಥದ್ದು. ಇದು ಟೆಂಡರ್ ಪ್ರಕ್ರಿಯೆ ಆಗಿದೆ ಪಿ ಡಬ್ಲ್ಯೂ ಡಿ ಇಲಾಖೆ ಮುಖಾಂತರ. ಮೊದಲನೇ ಪೂಜೆ ಎಂ ಕೊತ್ತೂರಲ್ಲಿ. ಇಲ್ಲಿ ಐವತ್ತು ಸ್ಟ್ರೆಂತ್ ಇದೆ. ಇಲ್ಲಿ ಸರ್ಕಾರಿ ಶಾಲೆ ಐವತ್ತು ಸ್ಟ್ರೆಂತ್, ಐದನೇ ಕ್ಲಾಸ್ವರೆಗೂ ಲಾಸ್ಟ್, ಏಳನೇ ಕ್ಲಾಸ್ವರೆಗೂ ಲಾಸ್ಟ್ ಇದೆ.
Seventh madam, seventh seventh.
ಎರಡು ಕ್ಲಾಸ್ ರೂಮ್ಸು ಚೆನ್ನಾಗಿದೆ, ಅಂದರೆ ಗುಣಮಟ್ಟ ಚೆನ್ನಾಗಿದೆ. ಇನ್ನೊಂದು ಕ್ಲಾಸ್ ರೂಮು ಮಳೆಗಾಲದಲ್ಲಿ ಸೋರುತ್ತೆ ಅಂತ ಕೂಡ ಪಾಪ ಇಲ್ಲಿನ ಟೀಚರ್ಸ್ ಹೇಳ್ತಾ ಇರೋದ್ರಿಂದ ಈ ಒಂದು ಕ್ಲಾಸ್ ರೂಮ್ನ ಇಲ್ಲಿ ಹದಿನಾಲ್ಕು ಲಕ್ಷದಲ್ಲಿ ಕಟ್ತಾರೆ. ಹದಿನಾಲ್ಕು ಲಕ್ಷದ ಐವತ್ತು ಸಾವಿರದಲ್ಲಿ ಒಂದು ಕ್ಲಾಸ್ ರೂಮ್ನ ಕಟ್ತಾರೆ. ಎಲ್ಲೆಲ್ಲಿ ಸ್ಟ್ರೆಂತ್ ಚೆನ್ನಾಗಿದೆ ಸರ್ಕಾರಿ ಶಿಕ್ಷಣದಲ್ಲಿ, ಆ ಶಾಲೆಯ ಮಕ್ಕಳು ಸ್ಟ್ರೆಂತ್ ಎಲ್ಲಿ ಚೆನ್ನಾಗಿದೆ ಅದಕ್ಕೆ ಆದ್ಯತೆ ಕೊಟ್ಟು ಇನ್ಫ್ರಾಸ್ಟ್ರಕ್ಚರ್ಸ್ ಕೊಡಬೇಕು ಅನ್ನುವಂಥದ್ದು ಒಂದು ಆಲೋಚನೆ, ಚಿಂತನೆ ಆಗಿದೆ. ಅಂಥದ್ರಲ್ಲಿ ಈ ಈಗ ಈಗಾಗಲೇ ಕೆಲಸ ನಿರ್ವಹಿಸಬೇಕಾಗಿರುವಂಥದ್ದು ಇನ್ನೂ ಆ ಥರ ಹದಿನಾಲ್ಕು ಶಾಲೆಗಳಲ್ಲಿ ಒಂದೊಂದು ಕ್ಲಾಸ್ ರೂಮ್ನ ಕಟ್ಟುವಂಥ ಅವಕಾಶ ಆಗಿದೆ. ಮೊದಲನೇದು ಎಂ ಕೊತ್ತೂರಲ್ಲಿ ಮಾಡ್ತಾ ಇದ್ದೀವಿ.
ಇದು ಯಾವ ಯೋಜನೆ ಮೇಡಮ್? ಯಾವ ಹೆಡ್ಡಲ್ಲಿ ಆಗಿರೋದು ಮೇಡಮ್? ಸ್ಯಾಂಕ್ಷನ್ ಆಗಿರೋದು ಯಾವ ಹೆಡ್ಡಲ್ಲಿ?
ಶಿಕ್ಷಣ ಇಲಾಖೆ ಶಿಕ್ಷಣ ಇಲಾಖೆ ಕೆಲವೊಬ್ಬರು ಪಿ ಡಬ್ಲ್ಯೂ ಡಿ ಮುಖಾಂತರ ಕೆಲಸ ಮಾಡಿಸ್ಬೇಕು ಅಂತ ಯಾಕೆ ಯೋಚನೆ ಮಾಡ್ತೀವಿ ಅಂದರೆ, ಪಿ ಡಬ್ಲ್ಯೂ ಡಿ ಅವರು ಕೆಲಸನ ಎಕ್ಸಿಕ್ಯೂಟ್ ಮಾಡ್ತಾರೆ, ಒಂದು ಟೆಂಡರ್ ಕರೆದು ಅದರದೇ ಆದ ಪ್ರಕ್ರಿಯೆಯಲ್ಲಿ ಕೆಲಸ ಮಾಡಾದ್ಮೇಲೆ ಬಿಲ್ಡಿಂಗ್ ಕ್ವಾಲಿಟಿ ಚೆಕ್ ಮಾಡಬೇಕು ಅಂದಾಗ ಪಿ ಡಬ್ಲ್ಯೂ ಡಿ ಅವರು ಇನ್ನೊಂದು ಏಜೆನ್ಸಿನ ಹೈರ್ ಮಾಡಿರ್ತಾರೆ. ಅವ್ರು ಬಂದು ಈ ಕ್ವಾಲಿಟಿ ಬಿಲ್ಡಿಂಗ್ ಕರೆಕ್ಟಾಗಿದೆ ಅಂದ್ರೆ ಕಾಂಟ್ರಾಕ್ಟ್ರಿಗೆ ಪೇಮೆಂಟ್ ಆಗುತ್ತೆ. ಅದರಲ್ಲಿ ನಾವು ನೈಂಟಿ ನೈನ್ ಪರ್ಸೆಂಟ್ ಏನೇ ಕೆಲಸ ಮಾಡಿದ್ರು ಈವರೆಗೂ ಕೆ ಜಿ ಎಫ್ ಕ್ಷೇತ್ರದಲ್ಲಿ ಪಿ ಡಬ್ಲ್ಯೂ ಡಿ ಅವ್ರನ್ನ ಯಾಕೆ ನಂಬಿದ್ದೀವಿ ಅಂತಂದರೆ, ರೋಡ್ ಕೆಲಸ ಮಾಡಿದಾಗ ರೋಡ್ ಕ್ವಾಲಿಟಿ ಮತ್ತು ಡೆನ್ಸಿಟಿ ನೋಡ್ತಾರೆ. ಕ್ವಾಲಿಟಿ ಮತ್ತು ಒಂದು ಕ್ವಾಲಿಟಿ ಕೆಲಸ ಅದ್ರದ್ದು ಡೆನ್ಸಿಟಿ ನೋಡ್ತಾರೆ, ಎಷ್ಟು ವರ್ಷ ಇದಕ್ಕೆ ಆಯಸ್ಸಿದೆ ಈ ರೋಡ್ಗೆ, ಮತ್ತೆ ಕಿತ್ತೋಗಲ್ಲ ಅಂತಂದ್ಬಿಟ್ಟು. ಅದಾದಮೇಲೆ ಬಿಲ್ಡಿಂಗ್ಸ್ ಕೆಲಸ ಬಂದಾಗ ಅವರು ಆ ಕೆಲಸ ತಗೊಳ್ಳೋ ಅಂಥದ್ದು ಆ ಇಲಾಖೆ ಕೆಲವೊಂದು ಗೈಡ್ಲೈನ್ಸ್ ಇದೆ, ಮಾನದಂಡ ಇದೆ, ಅದನ್ನು ಬಿಟ್ಟು ಕೆಲಸ ತಗೊಳ್ಳೋಂಗಿಲ್ಲ. ಹಂಗೆ ಮಾಡಿದ್ರೂ ಕೂಡ ಅವ್ರಿಗೆ ಬಿಲ್ ಆಗಲ್ಲ. ಅದು ಒಂದೇ ಪಿ ಡಬ್ಲ್ಯೂ ಡಿ ಇಲಾಖೆನ ಎಲ್ಲ ವಿಚಾರದಲ್ಲೂ ನಾವು ಬಿಲ್ಡಿಂಗ್ಸ್ ಬಂದಾಗ, ರೋಡ್ಸ್ ಬಂದಾಗ, ಬ್ರಿಡ್ಜಸ್ ಬಂದಾಗ ಯಾವುದೇ ಕೆಲಸಕ್ಕೆ ಯಾಕೆ ಆದ್ಯತೆ ಕೊಡ್ತೀವಿ ಅಂತಂದರೆ, ಇಡೀ ನಮ್ಮ ಸ್ಟೇಟಲ್ಲಿ ಆಲ್ಮೋಸ್ಟ್ ಎಲ್ಲಿ ಬ್ರಿಡ್ಜಸ್ ಇದೆ, ರೋಡ್ಸ್ ಇದೆ, ಸ್ಟೇಟ್ ಹೈವೇಸು, ಬಿಲ್ಡಿಂಗ್ಸು ಎಲ್ಲನೂ ಅದೇ ಇಲಾಖೆ ಮುಖಾಂತರನೇ ಈವರೆಗೂ ಕೆಲಸ ಎಕ್ಸಿಕ್ಯೂಟ್ ಮಾಡಿರೋದು ಈವರೆಗೂ.
ನಮ್ಮ ಕೆ ಜಿ ಎಫ್ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ರೂಪಾ ಮೇಡಮ್ ಅವರು ಇವತ್ತು ಎಂ ಕೊತ್ತೂರು ಗ್ರಾಮ ಪಂಚಾಯಿತಿಯ ಎಂ ಕೊತ್ತೂರು ಗ್ರಾಮದಲ್ಲಿ ಮಾರ್ಕಪುರ ಪಂಚಾಯಿತಿಯಲ್ಲಿ ಪ್ರೈಮರಿ ಸ್ಕೂಲ್ಗೆ ಕಟ್ಟಡಕ್ಕೆ ಹದಿನಾಲ್ಕೂವರೆ ಲಕ್ಷನ ಹಾಕಿದ್ದಾರೆ. ಆ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಆಗಬೇಕು, ಗ್ರಾಮೀಣ ಸರ್ಕಾರಿ ಶಾಲೆಗಳು ಅಭಿವೃದ್ಧಿ ಆಗಬೇಕು ಅಂತ ದೃಷ್ಟಿಯಲ್ಲಿ ಮಕ್ಕಳಿಗೆ ಉಚಿತ ಉತ್ತಮ ಶಿಕ್ಷಣವನ್ನು ಪಡಿಬೇಕು ಅವರು ಅಂತೇಳಿ ಗ್ರಾಮೀಣ ಶಾಲೆಗಳನ್ನು ಇವತ್ತು ಅಭಿವೃದ್ಧಿ ಮಾಡಲಿಕ್ಕೆ ಪಣ ತೊಟ್ಟಿದ್ದಾರೆ. ಇವತ್ತು ನಮ್ಮ ಕೆ ಜಿ ಎಫ್ ತಾಲೂಕಲ್ಲಿ ಸುಮಾರು ಹದಿನಾಲ್ಕು ಹದಿನೈದು ಶಾಲೆಗಳಲ್ಲಿ ಇವತ್ತು ಹದಿನೈದು ಸ್ಕೂಲ್ಗಳನ್ನು ನಿರ್ಮಾಣ ಮಾಡಿ ನಮ್ಮ ಗ್ರಾಮೀಣ ಭಾಗದಲ್ಲಿ ಪ್ರತಿ ಮಕ್ಕಳು ಕೂಡ ಗ್ರಾಮೀಣ ಭಾಗದಲ್ಲೇ ವ್ಯಾಸಂಗ ಮಾಡಬೇಕು ಮತ್ತು ಉತ್ತಮ ಶಿಕ್ಷಣ ಅವ್ರಿಗೆ ಕೊಡಬೇಕಂತ ನಿಟ್ಟಿನಲ್ಲಿ ಇವತ್ತು ಕೆಲಸ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಇವತ್ತು ನಮ್ಮ ಶಾಸಕರು ನಮ್ಮ ಕೆ ಜಿ ಎಫ್ ಕ್ಷೇತ್ರದಲ್ಲಿ ಯಾವ ಗ್ರಾಮದಲ್ಲಿ ಏನು ಅವಶ್ಯಕತೆ ಇದೆ ಅಂತೇಳಿ ಪ್ರೋಗ್ರಾಮ್ಗಳನ್ನು ಕೂಡ ಸಮಗ್ರವಾಗಿ ಸಮಗ್ರವಾಗಿ ಕೊಟ್ಕೊಂಡು ಇವತ್ತು ಅಭಿವೃದ್ಧಿಗಳು ಕೂಡ ಹಂಡ್ರೆಡ್ ಪರ್ಸೆಂಟ್ ಮಾಡ್ತಾ ಇದ್ದಾರೆ. ಅದಕ್ಕೆ ನಮ್ಮ ಶಾಸಕರಿಗೆ ಮತ್ತು ನಮ್ಮ ಸರ್ಕಾರಕ್ಕೆ ಎಲ್ಲ Marikuppa ಗ್ರಾಮ ಪಂಚಾಯತಿಯ ಜನರ ಪರವಾಗಿ ಧನ್ಯವಾದಗಳನ್ನು ಹೇಳಕ್ಕೆ ಬಯಸ್ತೇನೆ.
ನೋಡಿ, ಅದು ಕಂಡೀಷನ್ ನೋಡಿ. ಅದು ಮೊದಲನೇ ಬ್ರಿಟಿಷ್ ಕಾಲದಲ್ಲಿ ಕಟ್ಟಿರುವಂತದ್ದು ಶಾಲೆ ಅಂತ ಹೇಳ್ತಾ ಇದ್ದಾರೆ.
ಹಾ, ಬ್ರಿಟಿಷ್ ಕಾಲದ.
ಇವ್ರ ಇವ್ರ ತಾತ ಅವ್ರದ್ದು ಕೊಡುಗೆ ಅಂತ ಇದ್ದಾರೆ. ಕಟ್ಟಡ ಏನಾದ್ರು ಒಳಗಡೆ ಬಿಲ್ಡಿಂಗ್ ಸ್ಟ್ರೆಂತ್ ಚೆನ್ನಾಗಿದೆ ಅಂದ್ರೆ ಮೇಲೆ ಹೇಗ್ ನಾವು ಅದಕ್ಕೆ ಆ, ಸೋರ್ತಾ ಇದೆ ಅಂತ ಇದಾರಲ್ಲ, ಅದನ್ನ ಹೇಗ್ ರೆಡಿ ಮಾಡ್ಕೊಬೋದು ನಮ್ಗೆ ಹೇಳಿ, ಫೀಸಿಬಿಲಿಟಿ ಟೆಸ್ಟ್ ಹೇಳಿ, ರಿಪೋರ್ಟ್ ಕೊಡಿ. ಮತ್ತೆ ಇವಾಗ ನಿಮಗೆ ನಿಮ್ಗೆ ಈಗ ಒಂದ್ ಕ್ಲಾಸ್ ರೂಮ್ ಕಟ್ತಾ ಇದೀವಲ್ಲ, ಅದು ಸಾಕಾಗುತ್ತಾ? ನಿಮ್ ಮಕ್ಕಳು ಇರೋ ಸ್ಟ್ರೆಂತ್ಗೆ ಸೆವೆಂತ್ ಇದಾರೆ, ಫಿಫ್ತ್ ಇದಾರೆ, ಯಾ ಪ್ರೈಮರಿ ಮಕ್ಕಳನ್ನ ಎಲ್ಲಿ ಕೂರಿಸ್ತೀರಾ, ಫಿಫ್ತ್ ಆದ್ಮೇಲೆ ಎಲ್ಲಿ ಕೂರಿಸ್ತೀರಾ, ಅದೆಲ್ಲ ಸ್ವಲ್ಪ ಮಾತಾಡ್ಕೊಂಡು ಒಂದ್ ಮಾಹಿತಿ ನಮ್ಗೆ ಕೊಡಿ. ಥ್ರೂ ಬಿ ಯು ಕೊಡಿ, ಇಲ್ಲ ನೀವೇ ಕೊಡಿ ನಮ್ಗೆ, ಅರ್ಥ ಆಯ್ತಾ? ಅದ್ರ ಜೊತೆ ಮತ್ತೆ ಅದನ್ನ ಟಾಯ್ಲೆಟ್ ನ ಡೆಮಾಲಿಷನ್ ಮಾಡಿ ಇನ್ ಸ್ವಲ್ಪ ಜಾಗ ಇಟ್ಕೊಂಡಿದ್ರೆ ನಾವು ಮುಂದೆ ಇನ್ನ ಒಂದೋ ಎರಡೋ ಕ್ಲಾಸ್ ರೂಮ್ಸ್ ಮಾಡಕ್ ಅನುಕೂಲ ಆಗುತ್ತೆ.
ಸರಿ.
ಮೇಡಮ್, ಮೇಡಮ್ ಜೊತೆಗಳನ್ನ ಸರ್ಕಾರದ ಹಂತದಲ್ಲಿ ಮಾತಾಡಿ. ಆ?
Madam, small
ಖುಷಿ ಆಯ್ತು, ಮಕ್ಕಳ ಸ್ಟ್ರೆಂತ್ improve ಮಾಡಿದಿರಲ್ಲ, ನಾವೇ ನಿಮ್ಗೆ ಗೌರವದಿಂದ ಏನೆಲ್ಲ Infrastructure ಬೇಕು ಅಂತ ನಾವು ಕೇಳಿ ಮಾಡ್ಬೇಕು.
madam, token of respect madam.
ಒಂದ್ ಊರಲ್ಲಿ ಫಿಫ್ಟಿ ಸ್ಟ್ರೆಂತ್ ಇದೆ ಅಂದ್ರೆ ಅದು ಖುಷಿನೇ ನನ್ಗೆ. ಅದ್ರಲ್ಲಿ ನಮ್ಗೆ ಹಾ
ಇಲ್ಲಿ ಫೀಡ್ಬ್ಯಾಕ್ ಯಾವ್ದು ಇಲ್ಲ ಮೇಡಮ್ ನಮ್ಗೆ. ಈಗ ಈ ವರ್ಷ ನಾನು ಬಾನಗಿರಿಗೆ ಹೋಗಿ ಅಲ್ಲಿಂದ ಸ್ವಲ್ಪ ರಿಕ್ವೆಸ್ಟ್ ಮಾಡ್ಕೊಂಡು, ಅಲ್ಲಿ ಎಲ್ ಪಿ ಎಸ್ ಇದೆ, ಅಲ್ಲಿಂದ ಒಂದ್ ಮೂರ್ ಮಕ್ಳನ್ನ ಕರ್ಕೊಂಡ್ ಬಂದೆ.
ಹಾ ಅದ್ರಿಂದ ನಾನು ಹೇಳ್ತಾ ಇದ್ದೀನಲ್ಲ, ನಾನಾಗ್ ನಾನೇ ಮತ್ತೆ ನಿಮ್ಮನ್ನ ಸಂಪರ್ಕ ಮಾಡಿ ನಿಮ್ಗಿನ್ನ ಎಲ್ಲಿ ಕ್ಲಾಸ್ ರೂಮ್ ಬೇಕು, ಇನ್ನೇನೇನ್ ಇನ್ಫ್ರಾಸ್ಟ್ರಕ್ಚರ್ ಬೇಕು, ನಾನು ಬಿ ಯು ಅನ್ ಕಳ್ಸಿ ಅಥವಾ ನೇರವಾಗಿ ನಾನೇ ಮಾಹಿತಿ ತಗೊಳ್ತೀನಿ. ಮನ್ಸಿಂದ ಖುಷಿ ಇದೆ, ನೀವು ಸ್ಟ್ರೆಂತ್ ಚೆನ್ನಾಗಿ ಇಟ್ಕೊಂಡಿದ್ದೀರಂತ. ಮಕ್ಕಳ ಭವಿಷ್ಯ ರೂಪಿಸಿ ನೀವು, ಅರ್ಥ ಆಯ್ತಾ?
ಹ್ಞೂ ಮೇಡಮ್, ಖಂಡಿತ.
ಅದೇ ನನಗ್ ನೀವು ಕೊಡುವಂತ ಗೌರವ.
ಹ್ಞೂ ಮೇಡಮ್.
ಅಣ್ಣ, border border.
Border last Nilgiri.
ಕೆ ಜಿ ಎಫ್ ನಗರದಲ್ಲಿ
ಇಲ್ಲಿವರೆಗೂ ಸೆವೆನ್ ಟ್ವೆಂಟಿ ಮೀಟರ್ಸ್.
ಬರೀ ನಗರ ಭಾಗ ಅಂತಿಲ್ಲ, ನಗರ ಭಾಗ ಮತ್ತು ಹಳ್ಳಿ ಸೇರಿ ಎರಡು ಕಡೆನೂ ಎಲ್ಲೆಲ್ಲಿ ಮುಖ್ಯ ರಸ್ತೆಗಳಿದೆಯೋ ಅದಕ್ಕೆ ಆದ್ಯತೆ ಕೊಟ್ಟು ಇವತ್ತು ಕೋಟ್ಯಾಂತರ ರೂಪಾಯಿ ಅನುದಾನ ತಂದು ಇವತ್ತು ಕೆ ಜಿ ಎಫ್ ಹಿಸ್ಟ್ರಿಯಲ್ಲೇ ಯಾವತ್ತು ಕೆಲಸ ಆಗದಿರೋ ಥರ ಎಲ್ಲ ಕಡೆ, ಈ ಕಡೆ ಸ್ವರ್ಣಕುಪ್ಪಮಲ್ಲಿ ಆಗ್ತಾ ಇದೆ, ಆ ಕಡೆ ಅಶೋಕ್ ನಗರ್ ರೋಡ್ ಮುಗೀತು. ಒಂದೊಂದು ಹೇಳ್ಬೇಕಾದ್ರೆ ಸಾಧನೆಗಳಾಗ್ತಾ ಇದೆ. ಇನ್ನ ಇನ್ನ ಬರೋ ದಿನಗಳಲ್ಲಿ ಇನ್ನೂ ಸಾವಿರ ದಿನ ಇದೆ. ಸಾವಿರ ದಿನ ಒಂದು ದಿವಸ ಒಂದು ತಿಂಗಳಿಗೆ ಒಂದು ಕೋಟಿ ರೂಪಾಯಿ ಕೆಲಸ ಆದ್ರೂ ನೆಕ್ಸ್ಟು ಸಾವಿರ ದಿನದಲ್ಲಿ ಇನ್ನೊಂದು ಐವತ್ತು ಕೋಟಿ ರೂಪಾಯಿ ಕೆಲಸ ಆಗ್ತದೆ. ಮೇಡಮ್ ಏನು ಆದ್ಯತೆ ಕೊಡ್ತಾ ಇದ್ದಾರೆ ಮುಖ್ಯ ರಸ್ತೆಗಳಿಗೆ, ಲೈಟ್ಗಳಿಗೆ, ಚರಂಡಿಗಳಿಗೆ, ಆಧುನಿಕವಾಗಿ ಹೆಂಗೆ ಕೆಲಸ ಮಾಡ್ಬೇಕಂತ ಹೆಂಗೆ ಕಾಳಜಿ ತಗೊಂಡು ಕೆಲಸ ಮಾಡ್ತಾ ಇದ್ದಾರೆ, ಅದಕ್ಕೆ ತುಂಬ ತುಂಬ ಧನ್ಯವಾದ. ನಾನು ಎಲ್ಲರ ಹತ್ರ ವಿನಂತಿ ಮಾಡ್ಕೊಳ್ತೀನಿ, ಕೆಲಸ ಎಲ್ಲರೂ ಮಾಡ್ತೀವಿ ನಾವು, ಕೆಲಸ ಮಾಡಲ್ಲ ಅಂತಿಲ್ಲ. ಬಟ್ ಅಷ್ಟೇ ಕೆಲಸ ನಾಳೆ ಏನನ್ನ ಮೇಡಮ್ಗೆ ಅವಶ್ಯಕತೆ ಇದ್ದರೆ ನಾವು ಅದಕ್ಕಿಂತ ಹತ್ತು ಪಟ್ಟು ಕೆಲಸ ಮಾಡಿದ್ರೇ ತಿರ್ಗಾ ನೆಕ್ಸ್ಟ್ ಒಂದು ಐದು ವರ್ಷದಲ್ಲೋ ಹತ್ತು ವರ್ಷದಲ್ಲೋ ನಮ್ಮ ಕೆ ಜಿ ಎಫ್ನ ಸಿಂಗಪೂರ್ ಅಂತೂ ಮಾಡೋಕ್ಕಾಗಲ್ಲ, ಬೆಂಗಳೂರಿಗೆ ಈಕ್ವಲ್ ಆಗಿ ಮಾಡೋಕ್ಕೆ ಒಂದು ಅವಕಾಶ ಇದೆ. ಇವತ್ತು ಈ ರೋಡ್ ಚಾಲನೆ ಕೊಡ್ತಾ ಇದ್ದಾರೆ. ಮೇಡಮ್ಗೆ ಅನಂತ ಅನಂತ ಧನ್ಯವಾದ.
ಇವತ್ತು ಕೆ ಜಿ ಎಫ್ ಜನಪ್ರಿಯ ಶಾಸಕರಾದ ರೂಪಾ ಶಶಿಧರ್ ಮೇಡಮ್ ಅವರು ಅಂಡರ್ಸನ್ಪೇಟೆಯಿಂದ ನೀಲಗಿರಿಯಲ್ಲಿವರೆಗೂ ಸುಮಾರು ಒಂಬತ್ತರಿಂದ ಹತ್ತು ಹಳ್ಳಿಗೆ ಸಂಪರ್ಕ ರಸ್ತೆ ಇದೆ. ಗ್ರಾಮೀಣ ಭಾಗದಿಂದ ನಗರ ಭಾಗಕ್ಕೆ ನಾವು ಬರಬೇಕಾದ್ರೆ ಈ ದಾರಿನೇ ಮುಖ್ಯ ಸಂಪರ್ಕ ರಸ್ತೆ ಆಗಿದೆ. ಈ ರಸ್ತೆ ಈ ನಗರ ಭಾಗ ಬಂದ್ಬಿಟ್ಟು ಒಂದು ಐನೂರು ಮೀಟರ್ವರೆಗೂ ಬರುತ್ತೆ. ಆಮೇಲೆ ಎಲ್ಲ ಒಟ್ಟು ಗ್ರಾಮೀಣ ಭಾಗ. ಈ ನಗರದಲ್ಲಿ ಮಳೆ ಬಿದ್ದರೆ ಮಾರಿಕುಪ್ಪಂ ಶಿವಸಾಗರ ಕೆರೆ ಮೊದಲಿಂದನೂ ತುಂಬ್ಕೊಂಡ್ಬಿಡ್ತದೆ. ಒಂದು ಸಣ್ಣ ಮಳೆ ಆದ್ರೂ ಕೆರೆ ತುಂಬ್ಕೊತಾ ಇತ್ತು. ಕಾಲಕ್ರಮೇಣ ಏನಾಯ್ತು ಅಂದರೆ ಈ ರಸ್ತೆ ಬದಿ ಚರಂಡಿ ವ್ಯವಸ್ಥೆ ಇದ್ದರೆ ರಸ್ತೆ ಮೇಲೆ ನೀರು ಹರಿಯೋದು, ಅಲ್ಲಲ್ಲಿ ನೀರು ನಿಂತ್ಕೊಂಡ್ಬಿಡ್ತಾ ಇತ್ತು. ನಮಗೆ ಓಡಾಡೋಕ್ಕೆ ಭಾಳ ತೊಂದರೆ ಆಗ್ತಾ ಇತ್ತು. ಈ ಈ ಇದನ್ನು ಗಮನ ಮೇಡಮ್ ಅವ್ರ ಗಮನಕ್ಕೆ ಬಂದು ಮೇಡಮ್ ಅವರು ಈಗ ಇದನ್ನು ಮಂಜೂರು ಮಾಡಿಕೊಟ್ಟಿದ್ದಾರೆ. ಈ ರೋಡ್ ಆಗೋದ್ರಿಂದ ನಮ್ಮ ಕೆರೆನೂ ತುಂಬುತ್ತೆ, ರಸ್ತೆನೂ ಸುಸಜ್ಜಿತವಾಗಿರುತ್ತೆ. ಎರಡು ಬದಿನಲ್ಲಿ ರಸ್ತೆ ಬರ್ತಾ ಇರೋದ್ರಿಂದ ನೀರು ಕೂಡ ಒಳ್ಳೆ ಕೆರೆನಲ್ಲಿ ಬಂದು ಶೇಖರಣೆಯಾಗಿ ಆ ಮುಂದಿನ ಭಾಗದಲ್ಲಿ ರೈತರು ಕೂಡ ಅನುಕೂಲ ಆಗುತ್ತೆ. ರಸ್ತೆಗಳು ಕೆ ಜಿ ಎಫ್ ನಗರಾದ್ಯಂತ ಸುಸಜ್ಜಿತವಾದ ರಸ್ತೆಗಳಾಗ್ತಾ ಇದೆ. ಗ್ರಾಮೀಣ ಭಾಗದ ಕೂಡ ಹೆಚ್ಚಿನ ಒತ್ತು ಕೊಟ್ಟು ಮೇಡಮ್ ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ಅವ್ರ ಕೆಲಸ ಕಾರ್ಯಗಳಿಂದ ಇಡೀ ಕ್ಷೇತ್ರದ ಜನ ಫಲಾನುಭವಿಗಳಾಗಿದ್ದಾರೆ. ಒಳ್ಳೆಯ ಸುಸಜ್ಜಿತ ರಸ್ತೆ ಆಗಿರ್ಬೋದು, ನೀರಾಗಿರ್ಬೋದು, ಕುಡಿಯೋ ನೀರಿನ ಘಟಕಗಳಾಗಿರ್ಬೋದು, ಒಟ್ಟಾರೆ ಕೆಲಸಗಳಾಗ್ತಾ ಇದೆ. ಕ್ಷೇತ್ರದ ಜನ ಅವ್ರಿಗೆ ಮತ ನೀಡಿದ್ದಕ್ಕೆ ತುಂಬ ಸಂತೋಷದಿಂದ ಅವ್ರಿಗೆ ಧನ್ಯವಾದಗಳನ್ನ ಅರ್ಪಿಸೋಕ್ಕೆ ಇಷ್ಟಪಡ್ತೀನಿ.